ಪರಮೇಶ್ವರನ ದೋಷವಿರುತ್ತೆ, ಹಾಗೆ ವೃತ್ತಿ ದೋಷವಿರುತ್ತೆ. ಅದಕ್ಕೆ ನಾವು ಮೃತ್ಯುಂಜಯ ಪೂಜೆಗಳನ್ನು ಮಾಡಬೇಕು ಅಂತ ಹೇಳ್ತಿರ್ತೇವೆ. ಈ ವೃತ್ತಿ ನಿವಾರಣೆಗೆ, ಆರೋಗ್ಯದ ಕಂಟಕಗಳ ನಿವಾರಣೆಗೆ, ಕೆಲವು ಗ್ರಹಗತಿಗಳಿಗೆ ಭಾಳ ತೊಂದರೆ ತಾಪತ್ರಗಳಿರುತ್ತೆ. ಅದಕ್ಕೆ ಹೇಳ್ತೇವೆ ನಾವು, ಸಕಲ ಗ್ರಹಬಲ ನೀನೇ ಸರಸಿಜಾಕ್ಷ ಅಂತ. ಇಡೀ ನಭೋಮಂಡಲದ ನವಗ್ರಹಗಳಿರುವಂತಹ ದಿಕ್ಪಾಲಕರಿಗೆ ಪರಮೇಶ್ವರನೇ ಶಿವನೇ ನಾಯಕ ಒಡೆಯನಾಗಿರ್ತಾನೆ. ಮುಖ್ಯವಾಗಿ ನೋಡಿ, Shivaratri ಅಂತ ಅಂದರೆ ವರ್ಷದ ಅಂತ್ಯದ ದಿನಗಳು, ಯುಗಾದಿ ಹಬ್ಬ ಅಂತ ಅಂದರೆ ವರ್ಷದ ಆರಂಭ ದಿನಗಳು. ಅದಕ್ಕೆ ನಾವು ಲಯಕಾರಕ ಅಂತ ಹೇಳ್ತಿರ್ತೀವಿ. ಶಿವನಿಗೆ ಲಯಕಾರಕ ಅವನು. ಅವನು ಎಂಡಲ್ಲಿರ್ತಾನೆ. ಹುಟ್ಟು, ಬದುಕು, ಸಾವು. ಸಾವು ಯಾವಾಗ ಬರುತ್ತೆ? ಎಂಡಲ್ಲಿರುತ್ತೆ. ಈ Shiva ಲಯಕಾರಕನಾದಂಥ ವರ್ಷದ ಅಂತ್ಯದಲ್ಲಿ ಬರುವಂಥ ಹಬ್ಬ ಯಾವುದು ಅಂತಂದರೆ Shivaratri. ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ನಮಸ್ತೆ ಅಸ್ತು ಭಗವಾನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ತೇ ನಮೋ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ಮಹಾಶಿವರಾತ್ರಿಯ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸುತ್ತಾ ನಿಮಗೆಲ್ಲರೂ ಸಹ ಭಗವಂತನಾದಂಥ ಪರಮೇಶ್ವರ ಆಯಸ್ಸು ಆರೋಗ್ಯವನ್ನು ಹೆಚ್ಚಿನದಾಗಿ ಕೊಟ್ಟು ಆಯಸ್ಸನ್ನು ಅಭಿವೃದ್ಧಿಯನ್ನು ಮಾಡಿ ದೃಢಕಾಯವಾದಂತಹ ಆರೋಗ್ಯವನ್ನು ಕರುಣಿಸಲಿ ಅಂತ ಈ Shivaratri ಯ ಹಬ್ಬದ ದಿನದಂದು ಪರಮೇಶ್ವರನಲ್ಲಿ ಪ್ರಾರ್ಥನೆ ಮಾಡಿಕೊಳ್ತೇನೆ. ಮೊಟ್ಟ ಮೊದಲು ನಾವು ತಿಳ್ಕೊಳ್ಬೇಕಾಗ್ತದೆ, ಲಯಕಾರನಾದಂತಹ ಪರಮೇಶ್ವರ. ಲಯಕಾರಕ ಅಂತಂದರೆ ಮೋಕ್ಷವನ್ನು ದಯಪಾಲಿಸುವಂಥವನು. ಈ ಲಯಕಾರಕನಾದಂತಹ ಪರಮೇಶ್ವರ ಯಾವಾಗಲೂ ಸಹ ನಮಗೆ ಅನುಗ್ರಹಿಸುವಂತಹ ರೀತಿಯಲ್ಲೇ ಇರಬೇಕು. ಯಾವಾಗ ಮನುಷ್ಯ ಭಗವಂತ ಅನಾರೋಗ್ಯ ಪೀಡಿತನಾಗ್ತಾನೆ, ಒಂದಲ್ಲ ಒಂದು ಅವಘಡಗಳಿಗೆ ಅವನು ಗುರಿಯಾಗ್ತಾನೋ, ಆವಾಗ ಪರಮೇಶ್ವರನ ದೋಷವಿರುತ್ತೆ, ಹಾಗೆ ವೃತ್ತಿ ದೋಷವಿರುತ್ತೆ. ಅದಕ್ಕೆ ನಾವು ಮೃತ್ಯುಂಜಯ ಪೂಜೆಗಳನ್ನು ಮಾಡಬೇಕು ಅಂತ ಹೇಳ್ತಿರ್ತೇವೆ. ಈ ವೃತ್ತಿ ನಿವಾರಣೆಗೆ, ಆರೋಗ್ಯದ ಕಂಟಕಗಳ ನಿವಾರಣೆಗೆ ಮೃತ್ಯುಂಜಯ ಅತ್ಯಂತ ಪ್ರಮುಖವಾದಂತಹ ವಿಚಾರವಾಗಿ ನಿಂತ್ಕೊಳ್ತಾರೆ. Shivaratri ತಕ್ಷಣವೇ ಮಾಡಬೇಕಾಗಿರುವಂಥದ್ದು ಇದನ್ನೇ. ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ನಾವು ಎದ್ದ ತಕ್ಷಣವೇ ಪರಮೇಶ್ವರನ ಧ್ಯಾನವನ್ನು ಮಾಡ್ತೇವೆ. ಮತ್ತು ಮನೆಯಲ್ಲಿ ಸಂಧ್ಯಾವಂದನೆ, ಔಪಾಸನೆ, ಆರಾಧನೆಗಳನ್ನು ಮಾಡಲಿಕ್ಕೆ ಆರಂಭವನ್ನು ಮಾಡ್ತೇವೆ. ವಿಶೇಷವಾಗಿ ಶಿವನಿಗೆ ಅಭಿಷೇಕ ಪ್ರಿಯ ಪರಮೇಶ್ವರ.
ಅಭಿಷೇಕವನ್ನು ಭಗವಂತನಿಗೆ ಮಾಡ್ತೇವೆ. ಪರಮೇಶ್ವರನಿಗೆ ಅತ್ಯಂತ ಪ್ರಿಯವಾಗಿರುವಂಥ ಪತ್ರೆ ಬಿಲ್ವಪತ್ರೆ. ಬಿಲ್ವಪತ್ರೆಯಲ್ಲಿ ಭಗವಂತನ ಅರ್ಚನೆಯನ್ನು ಮಾಡ್ತೇವೆ. ಅತ್ಯಂತ ಪ್ರಿಯವಾಗಿರುವಂತಹ ಪುಷ್ಪ ಪರಮೇಶ್ವರನಿಗೆ ಅಂತ ಅಂದರೆ ಅದು ತುಂಬೆ ಹೂಗಳು, ಭಾಳ ಸಣ್ಣ ಪ್ರಮಾಣದಲ್ಲಿರುತ್ತೆ. ಗೋವಿನ ಪಾದದ ರೀತಿಯಲ್ಲಿರುವಂತಹ ತುಂಬೆ ಹೂಗಳು. ಈ ತುಂಬೆ ಹೂಗಳಿಂದ ಆ ಭಗವಂತನಿಗೆ ಅರ್ಚನೆಯನ್ನು ಮಾಡಬೇಕು. ಆ Shivaratri ಯ ದಿನದಂದು ನಿಮಗೆಲ್ಲಾದರೂ ಗೋಮಾತೆ ಸಿಕ್ಕಿದ್ರೆ, ಬಸವಣ್ಣ ಸಿಕ್ಕಿದ್ರೆ, ಆ ಪರಮೇಶ್ವರನ ವಾಹನವಾಗಿರುವಂಥ ಬಸವಣ್ಣನಿಗೆ ಒಂದು ಆರತಿಯನ್ನು ಮಾಡಿ ಆಹಾರವನ್ನು ಕೊಡಿ, ಅನುಕೂಲಕರವಾಗಿರುತ್ತೆ. ಅನಂತರದಲ್ಲಿ ನಾವೆಲ್ಲರೂ ಸಹ Shivaratri ಅಂದ ತಕ್ಷಣವೇ ಏನೋ ಒಂದು ಸಂಭ್ರಮ, ರಜದ ದಿನವೂ ಸಹ ಇರುತ್ತೆ. ಭಗವಂತನ ಉಪಾಸನೆ ಮಾಡಲಿಕ್ಕೆ ಬಹಳ ಕಾಲಾವಕಾಶಗಳಿರುತ್ತೆ. ಅದು ಉಪವಾಸದ ದಿನ. ವಿಶೇಷವಾಗಿ Shivaratri ಅಂದರೆ ಉಪವಾಸದ ದಿನ. ಉಪ ಅಂತ ಅಂದ್ರೇನು? ಉಪ ಅಂತ ಅಂದರೆ ಹತ್ತಿರ ಅಂತ, ವಾಸ ಅಂದರೆ ಅಲ್ಲಿ ಇರುವಂಥದ್ದು. ಇದಕ್ಕೆ ಉಪವಾಸ ಅಂತ ಹೇಳ್ತಿರ್ತೀವಿ. ಯಾವಾಗ ನಾವು ಉಪವಾಸವಿರ್ತೀವಿ ಆವಾಗ ನಮಗೆ ನಿದ್ರೆ ಬಾರೋದಿಲ್ಲ, ತೂಗುಡಿಕೆ ಬರೋದಿಲ್ಲ, ಭಾಳ ದೇಹ ಲವಲವಿಕೆಯಿಂದ ಭಾಳ ಚುರುಕಾಗಿರುತ್ತೆ. ಮತ್ತು ನಮಗೆ ಏಕಾಗ್ರತೆ ಬರುತ್ತೆ. ನಾನಿವತ್ತು ಉಪವಾಸ ಇದ್ದೀನಿ ಅಂತಂದರೆ ಇವತ್ತು ಹಬ್ಬ ಇದೆ, ಇವತ್ತು ಶಿವನ ಧ್ಯಾನವನ್ನು ಮಾಡಬೇಕು ಅನ್ನುವಂತಹ ಒಂದು ಪರಿಕಲ್ಪನೆ ನಮ್ಮಲ್ಲಿ ಬರುತ್ತೆ. Shivaratri ಯ ದಿನದಂದು ಉಪವಾಸ ಇರುವಂಥದ್ದು ಅತ್ಯಂತ ಶ್ರೇಷ್ಠತೆಯ. ಪ್ರಾತಃ ಕಾಲದಿಂದಲೂ ಸಹ ಉಪವಾಸವಿದ್ದು ಭಗವನ ಉಪಾಸನೆ, ಧ್ಯಾನ, ಭಜನೆ, ಕೀರ್ತನೆಗಳನ್ನು ಮಾಡ್ತಾ ಬಂದು ನಿಮ್ಮ ಮನೆಯಲ್ಲಿ ಹತ್ತಿರದಲ್ಲಿರುವಂತಹ ಶಿವನ ದೇವಸ್ಥಾನಕ್ಕೆ ಹೋಗಿ ಒಂದು ದರ್ಶನವನ್ನು ಪಡ್ಕೊಳ್ಳಿ. ನಿಮ್ಮ ಕುಟುಂಬದ ಹೆಸರಿನಲ್ಲಿ ಬಿಲ್ವಾರ್ಚನೆಯನ್ನು ಮಾಡಿಸಿ. ಅದೇ ರೀತಿಯಾಗಿ ನಾವು ಹೇಗೆ ಉಪವಾಸವಿದ್ದು ಭಗವಂತನ ಧ್ಯಾನವನ್ನು ಮಾಡ್ತೀವೋ ಅದೇ ರೀತಿಯಲ್ಲಿ ಸಾಯಂಕ ಸಾಯಂಕಾಲ ರಾತ್ರಿಯ ಕಾಲದ ಜಾಗರಣೆಗಳನ್ನು ಮಾಡಬೇಕು. Shivaratri ದಿನದಂದು ಒಂದೊಂದು ಜಾವಕ್ಕೂ ಸಹ ಅಭಿಷೇಕವಾಗ್ತಾ ಇರುತ್ತೆ. ಭಗವಂತ ಅಭಿಷೇಕ ಪ್ರಿಯ. ಕ್ಷೀರಾಭಿಷೇಕದಿಂದ ಹಿಡಿದು ಪಂಚಾಮೃತ ಅಭಿಷೇಕವನ್ನಾಗಲಿ, ಪಂಚಗಂಧಾಭಿಷೇಕವನ್ನಾಗಲಿ, ಪುಷ್ಪಾಭಿಷೇಕವನ್ನಾಗಲಿ, ರಸಾಭಿಷೇಕವನ್ನಾಗಲಿ ನಮಗೆ ಅನುಕೂಲಕರವಾದಂಥ ಅಭಿಷೇಕಾದಿಗಳನ್ನು ನಾವು ಮಾಡ್ತಾ ಇರ್ಬೋದು. ಅನಂತರದಲ್ಲಿ ಸಾಯಂಕಾಲ ಜಾಗರಣೆಯನ್ನು ಮಾಡುವಂಥದ್ದು ಅತ್ಯಂತ ಮುಖ್ಯವಾಗುತ್ತೆ. ಹೇಗೆ ಉಪವಾಸವಿರ್ತೀವೋ ಭಗವಂತನ ಧ್ಯಾನದಲ್ಲಿಯೇ ತಲ್ಲೀನರಾಗಿ ನಾವು ಭಗವಂತನ ಉಪಾಸನೆಗಳನ್ನು, ಕೀರ್ತನೆಗಳನ್ನು, ಭಜನೆಗಳನ್ನು ಮಾಡ್ತಾ ನಾವು ಉಪವಾಸವಿದ್ದು ಭಗವಂತನ ಧ್ಯಾನದಲ್ಲಿದ್ದು ಅನಂತರದಲ್ಲಿ ಮಾರನೇ ಬೆಳಿಗ್ಗೆ ಸೂರ್ಯೋದಯವಾದ ನಂತರದಲ್ಲಿ ಪ್ರಾತಃ ಕಾಲದಲ್ಲಿ ಅಭಿಷೇಕವನ್ನು ಮಾಡ್ತೇವೆ. ಒಂದು ನಾಲ್ಕೂವರೆಯಿಂದ ಏಳು ಗಂಟೆ ತನಕನೂ ಸಹ ಮತ್ತೊಂದು ಪ್ರಾತಃ ಕಾಲದ ಔಪಾಸನೆ. ಅದನ್ನು ಮಾಡಿದ್ಮೇಲೆ ನಮಗೆ ಉಪವಾಸ ಅಂತ್ಯವಾಗುತ್ತೆ. ಮತ್ತು ನೀವೇನು ಬೇಕಾದರೂ ಸೇವನೆಯನ್ನು ಮಾಡ್ಬೋದು. ಹಾಗಾದರೆ ಗುರುಗಳೇ, ನಾನು ಉಪವಾಸ ಇದ್ದೀನಿ, ನಾನು ಏನೇನು ತಿನ್ನಬೇಕು ಅಂತ ಕೇಳಬೇಡಿ. ಉಪವಾಸ ಅಂತ ಅಂದರೆ ದೇಹಕ್ಕೆ ನಮ್ಮ ನಿತ್ಯ ಭೋಜನಾದಿಗಳಿಗೆ ಅವತ್ತು ರೆಸ್ಟ್ ಕೊಡುವಂಥ ದಿನ. ಏನಂದರೆ ತುಂಬ ಮಕ್ಕಳಿಗಾಗಲಿ ವೃದ್ಧರಿಗಾಗಲಿ ಆರೋಗ್ಯ ಪೀಡಿತರಾಗಿರೋರಿಗೆ ಅದೇನೂ ಮಾಡಲಿಕ್ಕಾಗೋದಿಲ್ಲ. ನಾನೆಲ್ಲ ಚೆನ್ನಾಗಿದ್ದೀನಿ ಅಂತಂದರೆ ಒಂದು ದಿವಸ ಉಪವಾಸವನ್ನು ಮಾಡಿ. ಉಪವಾಸವಿದ್ದರೆ ನಿಮಗೆ ದೇಹದಲ್ಲಿ ಬಹಳ ಒಂದು ಚೈತನ್ಯ ಬರುತ್ತೆ. ಒಂದು ದಿನ ಸಂಪೂರ್ಣವಾಗಿ ದೇಹದ ಅಂಗಾಂಗಗಳಿಗೆ ರೆಸ್ಟ್ ಕೊಟ್ಟಂಗಿರುತ್ತೆ. ಆಮೇಲೆ ಏಕಾಗ್ರತೆ ಬರುತ್ತೆ ನಿಮಗೆ ಮುಖ್ಯವಾಗಿ. ನಂತರದಲ್ಲಿ ನಾನು ಏನಾದರೂ ತಗೊಳ್ಳಬೇಕು ಅಂತಂದರೆ ಹಾಲನ್ನು ತೆಗೆದುಕೊಳ್ಬೋದು, ನೀರನ್ನು ತೆಗೆದುಕೊಳ್ಬೋದು. ಅದಕ್ಕೆ ಯಾವುದೇ ನಿಬಂಧನೆಗಳಾಗಲಿ ಭೇದಗಳಾಗಲಿ ಇರೋದಿಲ್ಲ, ದೋಷಗಳು ಸಹ ಕೂಡೋದಿಲ್ಲ. ನಂತರದಲ್ಲಿ ತಾವೆಲ್ಲರೂ ಸಹ, ಅದರಲ್ಲೂ ಸಹ ನಾನು ಈಗ ಹೇಳುವಂಥದ್ದು, ಕೆಲವು ಗ್ರಹಗತಿಗಳಿಗೆ ಬಹಳ ತೊಂದರೆ ತಾಪತ್ರಗಳಿರುತ್ತೆ. ಅದಕ್ಕೆ ಹೇಳ್ತೇವೆ ನಾವು, ಸಕಲ ಗ್ರಹಬಲ ನೀನೇ ಸರಸಿಜಾಕ್ಷ ಅಂತ. ಇಡೀ ನಭೋಮಂಡಲದ ನವಗ್ರಹಗಳಿರುವಂತಹ ದಿಕ್ಪಾಲಕರಿಗೆ ಪರಮೇಶ್ವರನೇ ಶಿವನೇ ನಾಯಕ ಒಡೆಯನಾಗಿರ್ತಾನೆ. ಈ ಗ್ರಹಗಳೆಲ್ಲವೂ ಸಹ ಶಿವನ ಅಧೀನದಲ್ಲಿರುತ್ತೆ. ಶಿವನ ಆಜ್ಞಾ ಪಾಲಕರಾಗಿರ್ತಾರೆ ಆ ಗ್ರಹಗಳೆಲ್ಲವೂ ಸಹ. ಒಂದು ಶನಿ ದೋಷದಿಂದ ಹಿಡಿದು ಕೊನೆಗೆ ರಾಹುನ ದೋಷವರೆಗೂ ಸಹ ಎಲ್ಲ ಗ್ರಹಗಳು ಗ್ರಹಗಳು ಸಹ ಶಿವನ ಅಧೀನರಾಗಿರ್ತಾರೆ. ಶಿವನ ಒಂದು ಔಪಾಸನೆಯಿಂದ ಗ್ರಹಗತಿಶು ಗ್ರಹಗತಿಗಳ ದೋಷಗಳು ಕಡಿಮೆಯಾಗುವಂತಹ ವಾತಾವರಣ ಬರುತ್ತೆ. ಈಗ ನೋಡಿ, ವಿಶೇಷವಾಗಿ ಮೇಷರಾಶಿಗೆ ಸಾಡೆ ಸಾತ್ ಆರಂಭವಾಗುತ್ತೆ. ಮೀನರಾಶಿಗೆ ಜನ್ಮದಲ್ಲಿ ಶನಿಯ ಪ್ರವೇಶವಾಗುತ್ತೆ. ಜೊತೆಯಲ್ಲಿ ಈಗಿರುವಂತಹ ಮೇಷರಾಶಿಗೆ ದ್ವಾದಶದಲ್ಲಿ ಶನಿಯ ಕಾಟ ಆರಂಭವಾಗುತ್ತೆ. ವೃಶ್ಚಿಕ ರಾಶಿ ಆಗಿರ್ಬೋದು, ಮಕರ ಮೀನರಾಶಿ ಆಗಿರ್ಬೋದು, ಕರ್ಕಾಟಕ ರಾಶಿ ಕನ್ಯಾ ರಾಶಿಗಳಾಗ್ಬೋದು, ಇವರೆಲ್ಲರಿಗೂ ಸಹ ಶನಿಯ ಒಂದೊಂದು ದೋಷಗಳಿರುತ್ತೆ. ಈ ದೋಷ ಪರಿಹಾರಕ್ಕೋಸ್ಕರವಾಗಿ ವಿಶೇಷವಾಗಿ ಶಿವನ ಧ್ಯಾನವನ್ನು ಮಾಡುವಂಥದ್ದು. ಇಂಥವರೆಲ್ಲರೂ ಸಹ ಶಿವನ ಉಪಾಸನೆ, Jagarane, ಅಭಿಷೇಕ ಇದೆಲ್ಲವೂ ಸಹ ಮಾಡೋದ್ರಿಂದ ನಮಗೆ ಎಷ್ಟೋ ಗ್ರಹದೋಷಗಳ ಪರಿಹಾರಗಳಾಗತ್ತೆ. ಅದಕ್ಕೆಲ್ಲವೂ ಸಹ ಮುಖ್ಯವಾಗಿ ನೋಡಿ, Shivaratri ಅಂತ ಅಂದರೆ ವರ್ಷದ ಅಂತ್ಯದ ದಿನಗಳು, ಯುಗಾದಿ ಹಬ್ಬ ಅಂತ ಅಂದರೆ ವರ್ಷದ ಆರಂಭ ದಿನಗಳು. ವರ್ಷದ ಅಂತ್ಯದ ಹಬ್ಬ ಯಾವುದು ಅಂತ ಅಂದರೆ Shivaratri ಯೇ Shiva ವರ್ಷದ ಅಂತ್ಯದ ಹಬ್ಬ, ಆರಂಭದ ಹಬ್ಬ ಯುಗಾದಿ ಹಬ್ಬ. ಅದಕ್ಕೆ ನಾವು ಲಯಕಾರಕ ಅಂತ ಹೇಳ್ತಿರ್ತೀವಿ. ಶಿವನಿಗೆ ಲಯಕಾರಕ ಅವರು.
ಅವನು ಎಂಡಲ್ಲಿರ್ತಾನೆ. ಹುಟ್ಟು, ಬದುಕು, ಸಾವು. ಸಾವು ಯಾವಾಗ ಬರುತ್ತೆ? ಎಂಡಲ್ಲಿರುತ್ತೆ. ಈ Shiva ಲಯಕಾರಕನಾದಂಥ ವರ್ಷದ ಅಂತ್ಯದಲ್ಲಿ ಬರುವಂಥ ಹಬ್ಬ ಯಾವುದು ಅಂತಂದರೆ Shivaratri. ಆರಂಭದ ಹಬ್ಬ ಅದು ಯುಗಾದಿ ಹಬ್ಬ. ಯುಗಾದಿ ಹಬ್ಬನ ನಾವು ಯಾವಾಗ ಹೋಲಿಸ್ತೀವಿ ಜಾಸ್ತಿ ನೋಡಿ ನೀವು, ಗಣೇಶನಿಗೆ ಪೂಜೆಗಳನ್ನು ಜಾಸ್ತಿ ಮಾಡ್ತಿರ್ತೀವಿ ಯುಗಾದಿ ಹಬ್ಬ ಬಂದರೆ. ಮನದೇವರು ಕುಲದೇವರು ಅದು ಬೇರೆ ಮಾಡ್ತಿರ್ತೀವಿ. ಇದು ಬ್ರಹ್ಮನ ಸ್ಥಾನವನ್ನು ಪಡೆಯುತ್ತೆ. ಯುಗಾದಿ ಹಬ್ಬ ಅನ್ನುವಂಥದ್ದು ಬ್ರಹ್ಮನ ಸ್ಥಾನವನ್ನು ಪಡೆಯುತ್ತೆ. ನಂತರದಲ್ಲಿ ಮಧ್ಯಭಾಗದಲ್ಲಿ ಶಿವನ ಹಬ್ಬಗಳು ಬರುತ್ತೆ. ಇದಾದಮೇಲೆ ನಿಮಗೆ ಯುಗಾದಿ ಹಬ್ಬ ಆಗ್ತಿದ್ದಲ್ಲೇ ರಾಮನವಮಿ ಆರಂಭ. Shiva ರಾಮನವಮಿ ಆರಂಭ ಅಂದರೆ ಅಲ್ಲಿಂದ ಇನ್ನು ವಿಷ್ಣುವಿನ ಮಾಸವಾಗುತ್ತೆ ಅಲ್ವೇ? ಅದೇ ರೀತಿಯಾಗಿ ವಿಶೇಷವಾಗಿ ನಾವು ತಿಳ್ಕೊಳ್ಬೇಕಾಗ್ತದೆ, ಈ ಲಯಕಾರನಾದಂತಹ ಶಿವನ ಅನುಗ್ರಹವನ್ನು ಪಡ್ಕೊಳ್ಬೇಕು ಅಂತಂದರೆ ವರ್ಷದ ಅಂತ್ಯದ ದಿನದಲ್ಲಿ ನಾವೆಲ್ಲರೂ ಸಹ ಅವನ ಅನುಗ್ರಹವನ್ನು ಪಡ್ಕೊಂಡು ವರ್ಷ ಆರಂಭ ಆಗುತ್ತೆ. ಮುಂದಿನ ದಿನಗಳಲ್ಲಿ ನಿನ್ನ ಅನುಗ್ರಹ ಇರಲಪ್ಪ, ಯಾವುದೇ ವಿಧವಾದಂಥ ಅವಘಡಗಳಾಗಲಿ ತೊಂದರೆ ತಾಪತ್ರಗಳಾಗಲಿ ಬರ್ದಂಗೆ ನೀನು ನೋಡ್ಕೊಳ್ಳೋದಂಥ ಜವಾಬ್ದಾರಿ ನಿನ್ನದಾಗಿರುತ್ತೆ ಅಂತ ಅವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋದಕ್ಕೆ ಒಂದು ಉತ್ತಮವಾದಂತಹ ಅವಕಾಶಗಳು ನಮಗೆ Shivaratri ಹಬ್ಬದ ದಿನಗಳು. ತಾವೆಲ್ಲರೂ ಸಹ Shivaratri ಹಬ್ಬವನ್ನು ಆಚರಣೆ ಮಾಡಿ ಜಾಗರಣೆಯನ್ನಿದ್ದು ಎಲ್ಲವೂ ಸಹ ಮಾಡ್ತೀರಾ ಅಂತ ಅಂದ್ಕೊಳ್ತೇನೆ. ನಮ್ಮ ದೇವಸ್ಥಾನದಲ್ಲೂ ಸಹ ನೋಡಿ, ನಮ್ಮ ದೇವಸ್ಥಾನ ನಾಲ್ಕೈದು ದೇವರುಗಳಿದೆ, ಅದರಲ್ಲಿ ಶಿವನೂ ಸಹ ಒಂದಿದೆ. ಶಿವನ ಧ್ಯಾನ, ಶಿವನ ಪೂಜೆಯನ್ನು ಸಹ ನಾವು ಮಾಡ್ತಾ ಇರ್ತೀವಿ. ಅವತ್ತ ವಿಶೇಷವಾಗಿ Shivaratri ದಿನದಂದು ವಿಶೇಷವಾದಂಥ ಅಭಿಷೇಕ ಮತ್ತು ವಿಶೇಷವಾದಂಥ ಆರಾಧನೆ, ಹೋಮ, ಹೊರಗಡೆ ಮೆರವಣಿಗೆ, ಜ ರಾತ್ರಿ Jagarane ಎಲ್ಲವೂ ಸಹ ನಾವು ವ್ಯವಸ್ಥೆಗಳನ್ನು ಮಾಡಿರ್ತೇವೆ. ತಾವೆಲ್ಲರೂ ಸಹ ಬಂದು ಎಲ್ಲ ಪೂಜೆಗಳಿಗೂ ಸಹ ನೀವು ಸಹ ಭಾಗವಹಿಸುವುದು ಭಾಗವಹಿಸ್ಬೋದು ಅಂತ ಹೇಳ್ತಾ ವಿಶೇಷವಾದಂಥ ಸಂಚಿಕೆ ತಮ್ಮೆಲ್ಲರೂ ಸಹ ಭಗವಂತ ಒಳಿತನ್ನು ಮಾಡಲಿ ಅಂತ ಕೇಳ್ಕೊಳ್ತಾ ಕಾರ್ಯಕ್ರಮ ಮುಗಿಸ್ಕೊಡ್ತೇವೆ. ಭಗವಂತ ನಿಮ್ಮೆಲ್ಲರಿಗೂ ಸಹ ಒಳಿತನ್ನು ಮಾಡಲಿ. ಸರ್ವೇ ಜನ ಸುಖಿನೋ ಭವಂತು.